Hi hello welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ತುಂಬಾ ಚೆನ್ನಾಗಿರುವಂಥ ಲೈಟ್ ವೆಯ್ಟ್ ನೆಕ್ ಸೆಟ್ಗಳ ಡಿಸೈನನ್ನು ನೋಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ ಡಿಸೈನ್ಸು. ಸೊ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವು ಇಲ್ಲಿ ನೋಡ್ತಿರುವಂಥದ್ದು ಪರ್ಲಿನ ಒಂದು ನೆಕ್ ಸೆಟ್ಟು. ಇದು ಲಾಂಗ್ ಇಲ್ಲ, ಹಾಗೆ ಶಾರ್ಟ್ ಕೂಡ ಇಲ್ಲ, ಒಂದು ಮೀಡಿಯಂ ಲೆಂತಲ್ಲಿ ಅವೈಲೇಬಲ್ ಇರುವಂಥ ನಾಲ್ಕು ಲೇಯರಲ್ಲಿ ಬಂದಿರುವ ಪರ್ಲ್ ನೆಕ್ ಸೆಟ್ಟು ತುಂಬಾ ಚೆನ್ನಾಗಿದೆ ನೋಡಿ. ಪೆಂಡೆಂಟ್ ಪೋರ್ಷನಲ್ಲಿ ದೊಡ್ಡ ದೊಡ್ಡದಾಗಿರುವಂಥ ಬೀಡ್ಸ್ಗಳನ್ನು ಕೊಟ್ಟಿದ್ದಾರೆ. ಹಾಗೆ ಒಂದು ವೇಳೆ ನಿಮಗೆ ಈ ಪರ್ಲ್ ಸೈಜ್ ತುಂಬ ದೊಡ್ಡದಾಯಿತು ಅನಿಸಿದರೆ ನೀವು ಚಿಕ್ಕ ಚಿಕ್ಕ ಪರ್ಲ್ಗಳನ್ನು ಕೂಡ ಮಾಡಿ ಹಾಕೊಬೋದು. ಹಾಗೆ ಹಿಂದ್ಗಡೆಯಿಂದ ಅಂದರೆ ಥ್ರೆಡ್ ಪೋರ್ಷನ್ ಬರುತ್ತಲ್ವಾ, ಸೊ ಅಲ್ಲಿಯೂ ಕೂಡ ಒಂದೇ ಒಂದು ಲೇಯರಲ್ಲಿ ಮಣಿಗಳನ್ನು ಕೊಟ್ಟಿದ್ದಾರೆ. ಹಿಂದ್ಗಡೆಯಿಂದ ಥ್ರೆಡ್ ಬರುತ್ತೆ. ಸೊ ನಿಮಗೆ ಥ್ರೆಡ್ ಇಷ್ಟ ಇಲ್ಲ ಅಂದರೆ ನೀವು ಅದನ್ನು ರಿಮೂವ್ ಮಾಡಿಸ್ಬಿಟ್ಟು ಚೈನನ್ನು ಮಾಡಿಸಿ ಹಾಕೊಬೋದು. ಇದರ ವೆಯ್ಟ್ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾನೆ ಇದೆ. ಸೊ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟನ್ನು ತೆಗೆದು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ಕೇವಲ ನಾಲ್ಕೇ ನಾಲ್ಕು ಗ್ರಾಮಲ್ಲಿ ಆಗಿರುವಂಥ ಒಂದು ಚೋಕರ್. ಪರ್ಲ್ ಸೈಜ್ ನಿಮಗೆ ಜಾಸ್ತಿ ಆಯಿತು ಅಂದರೂ ಕೂಡ ಚಿಕ್ಕ ಚಿಕ್ಕ ಪರ್ಲಲ್ಲಿ ಕೂಡ ಮಾಡಿಸ್ಕೊಬೋದು, ಅಥವಾ ಬೇರೆ ಬೇರೆ ಕಲರ್ ಬೀಡ್ಸಲ್ಲಿ ಕೂಡ ನೀವು ಈ ಥರ ಚೋಕರ್ಗಳನ್ನು ಮಾಡಿಸ್ಕೊಬೋದು. ಒಂದು ವೇಳೆ ನಿಮಗೆ ಇಷ್ಟು ದೊಡ್ಡ ಪೆಂಡೆಂಟ್ ಬೇಡ ಅಂತಂದರೆ ಕೇವಲ ಎರಡು ಗ್ರಾಮಲ್ಲಿಯೂ ಕೂಡ ಡಿಸೈನನ್ನು ಚೇಂಜ್ ಮಾಡಿ ನೀವು ಪ ಚೋಕರನ್ನು ಕೂಡ ಮಾಡಿಸ್ಕೊಬೋದು. ಹಾಗೆ ಇವತ್ತಿನ ಎಲ್ಲ ಜ್ಯುವೆಲ್ರಿಗಳು ಕೂಡ ಅವೈಲೇಬಲ್ ಇರುವಂಥದ್ದು ಎಂ ಬಿ ಜ್ಯುವೆಲ್ಲರ್ಸ್ ಮೈಸೂರು. ಇಲ್ಲಿ ಸ್ಕ್ರೀನ್ ಮೇಲೆ ನಿಮ್ಗೆ ಇಲ್ಲಿ ನಂಬರ್ ಕಾಣ್ತಾನೆ ಇದೆ. ಸೊ ಇಷ್ಟ ಆಗಿರುವ ಡಿಸೈನನ್ನು ನೀವು ಸ್ಕ್ರೀನ್ಶಾಟನ್ನು ಕಳಿಸಿ ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇದು ಕೂಡ ಅಷ್ಟೇ ಮೂರು ಲೇಯರಿನ ಒಂದು ಪರ್ಲ್ ಹಾರ, ತುಂಬಾ ಚೆನ್ನಾಗಿದೆ. ಇದು ಸ್ಟೆಪ್ ಲೇಯರ್ ನೆಕ್ ಸೆಟ್ಟು. ಇದು ಕೇವಲ ಮೂರು ಗ್ರಾಮಲ್ಲಿ ಆಗಿರುವಂಥದ್ದು. ಆ ಕಡೆ ಈ ಕಡೆ ನೋಡಿ ಕಿವಿ ಶೇಪ್ ಅಂದರೆ ಇಯರ್ ಶೇಪಲ್ಲಿ ಒಂದು ಡಿಸೈನ್ ಬಂದಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ನಿಮಗೆ ಈ ಡಿಸೈನ್ ಇಷ್ಟ ಆದರೆ ನೀವು ಇದನ್ನೇ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಇದನ್ನು ರಿಮೂವ್ ಮಾಡಿಸ್ಬಿಟ್ಟು ಬೇರೆ ಬೇರೆ ಥರ ಅಂದರೆ ಫ್ಲವರ್ ಇಡಿಸ್ಬೋದು ಆ ಕಡೆ ಈ ಕಡೆ, ಇಲ್ಲ ಆನೆ ಶೇಪ್ ಇಡಿಸ್ಬೋದು. ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅವೈಲೇಬಲ್ ಇರುತ್ತೆ. ಸೊ ನೀವು ಆ ಡಿಸೈನನ್ನು ಕಟ್ಟಿಸ್ಬಿಟ್ಟು ಮಾಡ್ಕೊಬೋದು. ಇದನ್ನು ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಒಂದು gold ಶಾಪಲ್ಲೇ ಮಾಡಿಸ್ಕೊಬೇಕು ಅಂತ ಏನೂ ಇಲ್ಲ. ನೀವು ಆಸ್ಪಾಸಲ್ಲಿ ಇರುವಂಥದ್ದು ಅಂದರೆ ನೀವು ರೆಗ್ಯುಲರ್ ಆಗಿ ಗೋಲ್ಡನ್ನು ಮಾಡಿಸುವಂಥ ಒಂದು gold ಶಾಪಲ್ಲಿ ಈ ಥರ ಡಿಸೈನನ್ನು ತೋರಿಸ್ಬಿಟ್ಟು ಮಾಡಿಕೊಡಿ ಅಂದರೆ ಅವ್ರು ಕೂಡ ಮಾಡಿಕೊಡ್ತಾರೆ. ಸೊ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇದಂತೂ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂಥ ಒಂದು ಶಾರ್ಟ್ ನೆಕ್ ಸೆಟ್ಟು. ನೋಡಿ, ಇದರ ವೆಯ್ಟ್ ಬಂದು ಕೇವಲ ಆರು ಗ್ರಾಮ್. ಇದು ಕೇವಲ ಥ್ರೆಡ್ಡಲ್ಲಿ ಪೋಣಿಸಿರುವಂಥ ಒಂದು ಡಿಸೈನು. ಬ್ಲ್ಯಾಕ್ ಏನು ಕಾಣುತ್ತೆ ಅದೆಲ್ಲವೂ ಕೂಡ ಥ್ರೆಡ್ಡು, ಮಿಡ್ಲ್ ಮಿಡ್ಲಲ್ಲಿರುವಂಥದ್ದು ಮಾತ್ರ gold ಅದು. ಸೊ ಅದಿರುವಂಥದ್ದು ಕೇವಲ ಆರು ಗ್ರಾಮ್. ಸೊ ನಿಮ್ಗೊಂದು ವೇಳೆ ಆರು ಗ್ರಾಮ್ ಬೇಡ ಅಂದರೆ ಇನ್ನೂ ಸ್ವಲ್ಪ ಕಮ್ಮಿ ಗ್ರಾಮಲ್ಲಿ ಚಿಕ್ಕ ಚಿಕ್ಕ ಡಿಸೈನನ್ನು ಮಾಡಿಸ್ಕೊಂಡ್ರೆ ಒಂದು ನಾಲ್ಕು ಗ್ರಾಮಲ್ಲಿ ಕೂಡ ಈ ಥರದ ಒಂದು ಶಾರ್ಟ್ ನೆಕ್ ಸೆಟ್ಟನ್ನು ನೀವು ಮಾಡಿ ಹಾಕೊಬೋದು. ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಒಂದು ವೇಳೆ ನಿಮಗೆ ಆ ಥ್ರೆಡ್ ಇಷ್ಟ ಇಲ್ಲ ಅಂದರೆ ಥ್ರೆಡ್ಡನ್ನು ರಿಮೂವ್ ಮಾಡಿಸಿ ಆ ಥ್ರೆಡ್ ಬದಲಿಗೆ ನೀವು ಮಣಿಗಳನ್ನು ಕೂಡ ಪೋಣಿಸಿ ಹಾಕೊಬೋದು. ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಹಾಗೆ ನನ್ನ ಚಾನಲಲ್ಲಿ ಇನ್ನೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ lightweight gold ಜ್ಯುವೆಲ್ರಿಗಳ ಡಿಸೈನ್ ಅವೈಲೇಬಲ್ ಇದೆ. ಸೊ ಒಂದ್ಸಲ ನೀವು ಎಲ್ಲ ಡಿಸೈನ್ಗಳನ್ನು ಕೂಡ ಚೆಕ್ ಮಾಡಿ ಇಷ್ಟ ಆದ ಡಿಸೈನನ್ನು ನೀವು ಮಾಡಿಸ್ಕೊಬೋದು. ಹಾಗೆ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇದು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಮಾತ್ರ ಐದೇಳೆಯಲ್ಲಿ ಬಂದಿರುವಂಥ ಒಂದು ಪರ್ಲ್ ಹಾರ. ಪರ್ಲ್ ಮೇಲ್ಗಡೆಯಿಂದ ಐದೇಳೆ ಬಂದಿದೆ, ಬಟ್ ಕೆಳಗಡೆಯಿಂದ ಕಾಣ್ತಾ ಇರುವಂಥ ಈ ಪಿಂಕ್ ಕಲರ್ ಬೀಡ್ಸಿನ ಒಂದು ಲೇಯರ್ ಏನಿದೆ ಅದು ಆರು ಆರು ಲೇಯರಲ್ಲಿ ಬಂದಿರುವಂಥದ್ದು. ಮಿಡ್ಲಲ್ಲಿ ಮಾತ್ರ ನೋಡಿ gold ಇರುವಂಥದ್ದು, ಅಂದರೆ ಆನೆ ಶೇಪಲ್ಲಿ ಗೋಲ್ಡನ್ನು ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ನಿಮಗೆ ಆನೆ ಇಷ್ಟ ಇಲ್ಲ ಅಂದರೆ ನೀವು ಅಲ್ಲಿ ಫ್ಲವರ್ ಶೇಪನ್ನು ಇಟ್ಟು ಡಿಸೈನನ್ನು ಮಾಡಿಸ್ಕೊಬೋದು. ಹಿಂದ್ಗಡೆಯಿಂದ ಇದಕ್ಕೆ ಆ್ಯಸ್ ಯೂಶುವಲ್ ಥ್ರೆಡನ್ನು ಕೊಟ್ಟಿರ್ತಾರೆ. ಸೊ ನಿಮಗೆ ಥ್ರೆಡ್ ಇಷ್ಟ ಇಲ್ಲ ಅಂದರೆ ನೀವು ನೀವು ರಿಮೂವ್ ಮಾಡಿಸಿ ಚೈನನ್ನು ಬೇಕಾದರೂ ಮಾಡಿಸ್ಬೋದು. ಚೈನ್ ಎಲ್ಲ ಮಾಡಿಸಿದ್ರೆ ಜಾಸ್ತಿ ಗ್ರಾಮ್ ಆಗೋಗುತ್ತೆ. ಆಲ್ರೆಡಿ ಇದರಲ್ಲಿ ಏಯ್ಟ್ ಗ್ರಾಮ್ ಇದೆ. ಸೊ ಚೈ ಹಿಂದ್ಗಡೆ ಥ್ರೆಡ್ಡೇ ಇದಕ್ಕೆ ಒಂದೊಳ್ಳೆ ಲುಕ್ಕು ಕೊಡುತ್ತೆ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಎರಡು ಕಡೆ, ಅಂದರೆ ಟೋಟಲ್ ಈ ಹಾರದಲ್ಲಿ ನಾಲ್ಕು ಕಡೆ ಚಿನ್ನದ ಒಂದು ಡಿಸೈನ್ ಬಂದಿದೆ. ಬಟ್ ಇದರಲ್ಲಿ ಇರುವಂಥದ್ದು ಕೇವಲ ಎಂಟು ಗ್ರಾಮ್. ಕೆಳಗಡೆಯಿಂದ ನೋಡಿ ಪರ್ಲ್, ಮೂರೆಳೆ ಪರ್ಲ್ ಆದರೆ ಹಾಗೆ ಆ ಕಡೆ ಈ ಕಡೆಯಿಂದ ಪಿಂಕ್ ಕಲರ್ ಪರ್ಲನ್ನು ಕೊಟ್ಟು ತುಂಬಾ ಬ್ಯೂಟಿಫುಲ್ ಹಾಗೆ ಡಿಫ್ರೆಂಟ್ ಒಂದು ಲುಕ್ಕಲ್ಲಿ ಬಂದಿದೆ ಈ ಹಾರ. ನಿಮಗೆ ಫುಲ್ ನೆಕ್ ಸೆಟ್ಟು ಕೂಡ ಇದೇ ಶೇಪಲ್ಲಿ ಬೇಕಂದರೆ, ಅಂದರೆ ಹೊರಗಡೆಯಿಂದ ಪಿಂಕ್ ಲೇಯರ್ ಮಿಡ್ಲಲ್ಲಿ ಪರ್ಲ್ ಬೇಕಂದರೆ ಆ ಥರ ಕೂಡ ನೀವು ಮಾಡಿಸ್ಕೊಬೋದು. ತುಂಬಾ ಡಿಫ್ರೆಂಟ್ ಆಗಿರುವಂಥ ಲುಕ್ ಥರ ಕಾಣುತ್ತೆ ಇದು. ಹಾಗೆ ನಾನಿವತ್ತು ತೋರಿಸುವಂಥ ಎಲ್ಲ ಜ್ಯುವೆಲ್ರಿಗಳು ಕೂಡ nine one six hallmark certified gold ಆಗಿರೋದ್ರಿಂದ ನೀವು ಪರ್ಚೇಸ್ ಮಾಡಲಿಕ್ಕೆ ಯಾವುದೇ ಥರ ಭಯ ಬೇಡ, ಆರಾಮ್ಸೆ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ಅವ್ರ ಹತ್ರ ಸೇಫೆಸ್ಟ್ ಆಗಿರುವಂಥ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಮೈಸೂರು ಆಸ್ಪಾಸ್ನಲ್ಲಿರೋರು ಡೈರೆಕ್ಟಾಗಿ ನೀವು ಶಾಪ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಇನ್ನೂ ಜಾಸ್ತಿ ಆಗಿರುವಂಥ ಡಿಸೈನ್ಸ್ ಅಂದರೆ ಕಲೆಕ್ಷನ್ಸ್ಗಳು ಅವೈಲೇಬಲ್ ಇರುತ್ತೆ. ಸೊ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇನ್ನೊಂದು ಪರ್ಲ್ ಹಾರ. ಇದು ಎಷ್ಟು ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ ನೋಡಿ. ಒಂದು ಪರ್ಲ್ ಹಾಗೆ ಇನ್ನೊಂದು gold ಬೀಡ್ಸನ್ನು ಹಾಕಿ ಮಾಡಿರುವಂಥ ಒಂದು ಶಾರ್ಟ್ gold ಹಾರ, ಅಂದರೆ ಶಾರ್ಟ್ gold ವಿತ್ ಪರ್ಲ್ ಹಾರ ಕ್ಯೂಟ್ ಆಗಿದೆ. ಪೆಂಡೆಂಟ್ ಪೋರ್ಷನು ಅಷ್ಟೇ ತುಂಬಾ ಕ್ಯೂಟ್ ಆಗಿದೆ. ಆ್ಯಂಟಿಕ್ ಪೆಂಡೆಂಟನ್ನು ಕೊಟ್ಟಿದ್ದಾರೆ, ಲಕ್ಷ್ಮೀ ಲಕ್ಷ್ಮೀ ಪೆಂಡೆಂಟನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಹಾರ ಕೂಡ. ಒಂದು ವೇಳೆ ನಿಮಗೆ ಪೆಂಡೆಂಟಲ್ಲಿ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ ಬೇಕಂದರೆ ನೀವು ಅದನ್ನು ಕೂಡ ಸೆಲೆಕ್ಟ್ ಮಾಡಿ ಮಾಡಿಸ್ಕೊಬೋದು. ಟೋಟಲ್ ಆಗಿ ಈ ಹಾರದಲ್ಲಿ ಇರುವಂಥದ್ದು ಕೇವಲ ಏಳು ಗ್ರಾಮ್ gold. ನೋಡಿದರೆ ಗೊತ್ತೇ ಆಗಲ್ಲ, ಈ ಗೋಲ್ಡನ್ ಬೀಡ್ಸಲ್ಲಿ ತುಂಬಾ ಒಂದು ಹೆವಿ ವೆಯ್ಟ್ ಇದೆ ಅಂತ ಅನಿಸುತ್ತೆ, ಬಟ್ ಇಲ್ಲ, ಅದು ಇರುವಂಥದ್ದು ಕೇವಲ ಏಳು ಗ್ರಾಮ್. ಸೊ ನಿಮಗೆ ಒಂದು ವೇಳೆ ಇನ್ನೂ ಸ್ವಲ್ಪ ಕಮ್ಮಿ ಗ್ರಾಮಲ್ಲಿ ಬೇಕಂದರೆ ನೀವು ಈ ಗೋಲ್ಡನ್ ಬೀಡ್ಸನ್ನು ಸ್ವಲ್ಪ ಚಿಕ್ಕದಾಗಿ ಮಾಡಿಸ್ಕೊಂಡ್ರೆ ಒಂದು ಐದು ಗ್ರಾಮಲ್ಲೆಲ್ಲ ಈ ಥರ ಅಂದರೆ ಇಷ್ಟು ದೊಡ್ಡ ಸರ ಆಗೋಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬ್ಯೂಟಿಫುಲ್ ಆಗಿರುವಂಥ lightweight gold ಹಾರಗಳನ್ನು. ಸೊ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಗಳನ್ನು ವಾಚ್ ಮಾಡಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಹೊಸ ಹೊಸ ಕಲೆಕ್ಷನ್ಸ್ಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.